ನಿತ್ಯಂ ಭಗಂ ಭಗೇತ್ಯಾಹ ಭಗಪ್ರಣೇತರ್ಭಗಸತ್ಯಾರಾಧೋ ಭಗೆ ಮಾಂ ಜಯಮುದಾ ವಾದದನ್ನ ವೇದಾನೀಂ ಭಗವಂತಸ್ಯ ಮೋದ ಪ್ರಾಭಿತ್ತೌತ ಮಧ್ಯೆ ಅನ್ನಾಂ ಉದೋ ದೇದಾಮಗವನ್ ಸೂರ್ಯಸ್ಯ ವಯಂ ದೇವಾನಾಂ ಭಗಪುರಯೇದಾವಾಮೆ ಸಂದೇಶ ಭದ್ರ ಗೃದಂಗಃ
ಭಗಪ್ರಯೇತಾವಾವೇಹ ಸಮಧ್ವರಾಯೋ ಭದ್ರಾ ವಿಶ್ವದ ಪ್ರವೇತಾಯೋ
ಯೋಯಂ ಪಾದ.
ಬಳಿತಾ ಬಳಿತಾ.
ಬಲಿಷ್ಠಾ ತತ್ವಪೂರ್ಯೇದಾಯಿ ದರ್ಶಿತಂ ದೇವಸ್ಯ ವರ್ಗಸ್ಸಹಾಸೋ ಯದೋ ಜನೇ ಯದೇಮುಪಪದಾತೆ ಮತಿಮೃತಸ್ಯ ಧೇನಾ ಅನಯ.
ಬಹಳ ಶ್ರೇಷ್ಠವಾದಂತಹ ದಿವಸ ಅಕ್ಷಯ ತೃತೀಯ. ಅಂದರೆ ಇವತ್ತಿನ ದಿವಸ ನಾವು ಏನು ಸತ್ಕಾರ್ಯವನ್ನು ಮಾಡಿದರೂ ಕೂಡ ಅದಕ್ಕೆ ಅಕ್ಷಯ ಫಲ. ಅಕ್ಷಯಂ ಕರ್ಮ ಯಸ್ಮಿನ್ ಪರೇ ಸ್ವರ್ಪಿತಂ. ಇವತ್ತು ನಾವು ಸತ್ಕರ್ಮವನ್ನು ಭಗವಂತನಿಗೆ ಸಮರ್ಪಣೆ ಮಾಡಿದರೆ ಅದಕ್ಕೆ ವಿಶೇಷ ಫಲ ಅಂಥೇಳಿ ಶಾಸ್ತ್ರದಲ್ಲಿದೆ. ಇಡೀ ಸಂವತ್ಸರದಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ ದಿವಸ ಇವತ್ತು ಅಕ್ಷಯ ತೃತೀಯ.
ಎರಡು ದಿವಸಗಳಲ್ಲಿ ಮುಹೂರ್ತ ನೋಡುವ ಪದ್ಧತಿ ಇಲ್ಲ. ಒಂದು ವಿಜಯದಶಮಿ, ಮತ್ತೊಂದು ಅಕ್ಷಯ ತೃತೀಯ. ಅದರಲ್ಲಿಯೂ ಕೂಡ ಅಕ್ಷಯ ತೃತೀಯದ ಮಹತ್ವ ಏನೆಂದರೆ ಉತ್ತರಾಯಣ ಬೇರೆ ಬಂದಿದೆ. ಹಾಗಾಗಿ ಅಕ್ಷಯ ತೃತೀಯ ಎಂಬುದು ಇಡೀ ಸಂವತ್ಸರದಲ್ಲಿ ಅತ್ಯಂತ ಪವಿತ್ರವಾದಂತಹ ಶ್ರೇಷ್ಠವಾದಂತಹ ದಿವಸವಾಗಿದೆ, ಪರ್ವ ದಿವಸವಾಗಿದೆ. ಇಂತಹ ಒಂದು ಶ್ರೇಷ್ಠ ದಿವಸ, ಇದಕ್ಕೆ ಮುಖ್ಯ ಕಾರಣ ಪರಶುರಾಮ ಜಯಂತಿ. ಪರಶುರಾಮ ದೇವರ ಅವತಾರ ಇವತ್ತು ಆದದ್ದು ಅಂತ ಹೇಳಿ ಇತಿಹಾಸ ಪುರಾಣಗಳು ಹೇಳ್ತಾ ಇವೆ. ಆದ್ದರಿಂದ ಅಂತಹ ಪರಶುರಾಮ ಜಯಂತಿಯ ಪ್ರಯುಕ್ತ ಈ ಒಂದು ಅಕ್ಷಯ ತೃತೀಯಕ್ಕೆ ವಿಶೇಷವಾದಂತಹ ಮಹತ್ವವು ಕೂಡ ಬಂದಿದೆ. ಇವತ್ತು ಅಕ್ಷಯ ತೃತೀಯ ದಿವಸ ಸುವರ್ಣ ಸಮರ್ಪಣೆ ಎಂಬುದು ಬಹಳ ವಿಶೇಷ. ಇದರ ಒಂದು ಬಹಳ ಸೂಕ್ಷ್ಮವಾದಂತಹ ವಿಚಾರ, ಅಕ್ಷಯ ತೃತೀಯ ದಿವಸನೇ ಸುವರ್ಣ ಸಮರ್ಪಣೆಗೆ ಅಷ್ಟು ಮಹತ್ವ ಯಾಕೆ ಬಂದಿದೆ ಅಂತ ಹೇಳಿ ಹೇಳಿದರೆ, ಪರಶುರಾಮ ದೇವರು ಸುವರ್ಣಾಧಿಪತಿ. ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಆಚಾರ್ಯರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಪಾಂಡವರಿಗೆ ಅಶ್ವಮೇಧ ಯಾಗ ಮಾಡಲಿಕ್ಕೆ ಹಣ ಇಲ್ಲ ಅಂತ ಹೇಳಿ ಬಂದಾಗ ವೇದವ್ಯಾಸದೇವರು ಹೇಳ್ತಾರೆ, ಜಾಮದಗ್ನ್ಯ ಅಖಿಲೇಶ ಧನಾಧಿಪ, ಅವರು ಸುವರ್ಣಕ್ಕೆ ಅಧಿಪತಿ. ಹಿಮವತ್ ಪರ್ವತದಲ್ಲಿ ಆ ಯಾಗ ಮಾಡಿದ ಸ್ಥಳದಲ್ಲಿ ಆ ಪರಶುರಾಮ ದೇವರ ಅನುಗ್ರಹದಿಂದ ನೀವು ಸುವರ್ಣವನ್ನು ಪಡ್ಕೊಂಡು ಬನ್ನಿ, ಅದರಿಂದ ನೀವು ಯಾಗವನ್ನು ಮಾಡಿ ಅಂತ ಹೇಳಿ ಸೂಚನೆ ಮಾಡಿದ್ದಾರೆ. ಅದು ಬೇಡ. ಆ ಜಾಮದಗ್ನ್ಯೋ ಅಖಿಲೇಶ್ವರ ಸಯವ ಧನಾಧಿಪ. ಆ ಪರಶುರಾಮ ದೇವರ ಶಂಕರಸ್ಥಂ ಹರಿ, ಶಂಕರಸ್ಥರಾದಂತಹ ಪರಶುರಾಮ ದೇವರನ್ನು ಉಪಾಸನೆ ಮಾಡಿ ಅವರ ಅನುಗ್ರಹವನ್ನು ಪಡೆದು ಅವರು ಅನುಗ್ರಹಿಸಿದಂತಹ ಸುವರ್ಣವನ್ನು ಇಟ್ಟುಕೊಂಡು ಅದನ್ನು ಅಶ್ವಮೇಧ ಯಾಗವನ್ನು ಮಾಡಿ ಅಂತ ಹೇಳಿ ವೇದವ್ಯಾಸರು ಹೇಳ್ತಾರೆ. ಅಂತಹ ಒಂದು ಸುವರ್ಣಾಧಿಪತ ಅಧಿಪತಿ ಜಾಮದಗ್ನ್ಯ ಅಖಿಲೇಶ್ವರನಾದಂತಹ ಪರಶುರಾಮ. ಆದ್ದರಿಂದ ಪರಶುರಾಮ ಜಯಂತಿಯ ದಿವಸ ಸುವರ್ಣ ಸಮರ್ಪಣೆ ಎಂಬುದು ಬಹಳ ಒಂದು ಶ್ರೇಷ್ಠವಾದಂತಹ ಸತ್ಕಾರ್ಯವಾಗಿದೆ ಅಂತ ಹೇಳಿ ನಾವು ಕಂಡುಕೊಂಡಿದ್ದೇವೆ. ಅಂತಹ ಪರಶುರಾಮ ಶಂಕರಸ್ಥಂ ಹರಿಂ ಅಂತೇಳಿ ಹೇಳಿದ್ದಾರೆ. ಶಂಕರದ ಒಳಗೆ ಇರತಕ್ಕಂಥ ಪರಶುರಾಮನನ್ನು ನೀವು ಒಲಿಸಿಕೊಂಡು ತನ್ನಿ ಅಂತ ಹೇಳಿ. ಉಡುಪಿಯಲ್ಲಿಯೂ ಕೂಡ ಶಂಕರಸ್ಥಂ ಪರಶುರಾಮ, ಅಂತಹ ಒಂದು ಶಂಕರಸ್ಥ ಪರಶುರಾಮ ಉಡುಪಿಯಲ್ಲಿ ಮಾತ್ರ ನಾವು ನೋಡಲಿಕ್ಕೆ ಸಾಧ್ಯ. ಆದ್ದರಿಂದ ಅಂತಹ ಒಂದು ಪರಶುರಾಮನ ಸನ್ನಿಧಾನದಲ್ಲಿ ನಾವೆಲ್ಲರೂ ಕೂಡ ಇವತ್ತು ಪರಶುರಾಮ ಜಯಂತಿಯನ್ನು ಬಹಳ ಭಕ್ತಿ ಶ್ರದ್ಧೆಯಿಂದ ಆಚರಿಸ್ತಾ ಇದ್ದೇವೆ. ಅಂತಹ ಒಂದು ಪರಶುರಾಮನ ಒಂದು ಅನುಗ್ರಹ ಇದ್ದರೆ ಲೋಕಕ್ಕೆ ಒಳ್ಳೆಯದಾಗ್ತದೆ. ಪರಶುರಾಮ ದೇವರು ದುಷ್ಟ ಕ್ಷತ್ರಿಯರನ್ನು ನಾಶ ಮಾಡಿ ಜಗತ್ತನ್ನು ರಕ್ಷಣೆ ಮಾಡಿದರು. ಇವತ್ತು ಕೂಡ ಅನೇಕ ದುಷ್ಟಕ್ಷತ್ರಿಯರು ಬಂದಿದ್ದಾರೆ. ಅವರನ್ನೆಲ್ಲ ನಿರ್ಮೂಲನೆ ಮಾಡಬೇಕಾದರೆ ಪರಶುರಾಮ ದೇವರ ಈ ಒಂದು ಅನುಗ್ರಹ ಎಂಬುದು ಬಹಳ ಮುಖ್ಯವಾಗಿದೆ. ಈ ದೃಷ್ಟಿಯಲ್ಲಿ ಶಂಕರಸ್ಥ ಪರಶುರಾಮ ದೇವರನ್ನು ನಾವೆಲ್ಲರೂ ಕೂಡ ಭಕ್ತಿಪೂರ್ವಕವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಪರಶುರಾಮನ ಅನುಗ್ರಹ ವಿಶೇಷವಾಗಿರಲಿ. ಇದು ಪರಶುರಾಮ ಕ್ಷೇತ್ರ, ಆದ್ದರಿಂದ ಪರಶುರಾಮ ದೇವರದ್ದೇ ಇದು ಕ್ಷೇತ್ರ. ಅಲ್ಲಿ ಇವರು ಅನಂತ ಅನಂತೇಶ್ವರ ದೇವರದಲ್ಲಿ ಸನ್ನಿಧಾನದಲ್ಲಿ ಇಲ್ಲಿ ಆ ಪರಶುರಾಮ ದೇವರು ಸನ್ನಿಹಿತರಾಗಿದ್ದುಕೊಂಡು ಆ ಒಂದು ಅನುಗ್ರಹವನ್ನು ಮಾಡ್ತಾ ಇದ್ದಾರೆ. ಆ ಶಂಕರಸ್ಥ ಪರಶುರಾಮ ದೇವರನ್ನು ನಾವು ಭಕ್ತಿಪೂರ್ವಕವಾಗಿ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡುತ್ತಾ ಲೋಕ ಸಮಸ್ತ ಸುಖಿನೋ ಭವಂತು ಎಂಬುದಾಗಿ ನಾವು ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಎಲ್ಲರಿಗೂ ಕೂಡ ಆ ಪರಶುರಾಮ ದೇವರ ಅನುಗ್ರಹ ಆಗಲಿ ಅಂತ ಹೇಳಿ ಹಾರೈಸ್ತಾ ಇದ್ದೀವಿ.